Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
Akashvani Bhadravati ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಹೃದಯ ಸಂಬಂಧಿ ತೊಂದರೆಗಳು ಹಾಗೂ ಬಾಲ್ಯದಲ್ಲಿ ಹೃದಯಾಘಾತ ಈ ಕುರಿತು ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಹೃದ್ರೋಗ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಹೃದ್ರೋಗ ತಜ್ಞರು ಆದಂತಹ ಡಾಕ್ಟರ್ ಮಹೇಶ್ ಮೂರ್ತಿ BR ಅವರಿಂದ ಮಾಹಿತಿ.
ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ. ಈ ದಿನ ನಾನು ಬಹುಮುಖ್ಯವಾದ ವಿಷಯ, ಅದು ಮಕ್ಕಳಲ್ಲಿ ಹೃದಯ ಸಂಬಂಧಿತ ತೊಂದರೆಗಳು ಹಾಗೂ ಬಾಲ್ಯದಲ್ಲಿ ಹೃದಯಾಘಾತ, ಈ ವಿಚಾರವಾಗಿ ಮಾತಾಡಲಿಕ್ಕೆ ಬಯಸ್ತೇನೆ. ಇಲ್ಲಿ ಮುಖ್ಯವಾಗಿ ಕಾರಣಗಳು ಏನು ಹಾಗೂ ಇದಕ್ಕೆ ಮುನ್ನೆಚ್ಚರಿಕಾ ಕ್ರಮಗಳು ಏನು, ಹೇಗೆ ಕಂಡುಹಿಡಿಯಬೇಕು, ಇದ್ರ ಬಗ್ಗೆ ಮಾತಾಡಲಿಕ್ಕೆ ಬಯಸ್ತೀನಿ. ಹೃದಯ ಒಂದು ನಮ್ಮ ದೇಹದ ಇರುವ ವಿಶೇಷವಾದ ಅಂಗ. ಈ ಹೃದಯವು 8 ಸೆಲ್ ಸ್ಟೇಜ್ ಅಂತ ಹೇಳ್ತೀವಿ. 8 ಸೆಲ್ ಸ್ಟೇಜಲ್ಲೇ ಬಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸ್ಟಾರ್ಟ್ ಆಗಿದ್ದು ನಿಲ್ಸೋದಿಲ್ಲ ಟಿಲ್ we death. ಅಂದರೆ ನಾವು ಸಾವು ಅಪ್ಪವರೆಗೂ ಆ ಹೃದಯ ಬಡಿತ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ. ನಮ್ಮ ಹೃದಯವು ಒಂದು ನಿಮಿಷಕ್ಕೆ 5 ಲೀಟರ್ ಬ್ಲಡ್ಡನ್ನು ಪಂಪ್ ಮಾಡುತ್ತೆ. ಆ 5 ಲೀಟರ್ ಬ್ಲಡ್ಡಲ್ಲಿ 5% ಭಾಗ ಮಾತ್ರ ತನ್ನಷ್ಟಕ್ಕೆ ತಾನು ಉಪಯೋಗಿಸ್ಕೊಳ್ಳುತ್ತೆ. ಇನ್ನು 95% ಭಾಗ ಇಡೀ ದೇಹಕ್ಕೆ ಸಂಚಲನೆ ಮಾಡಿಸುತ್ತೆ. ಅಂದರೆ ನೀವೇ ಯೋಚನೆ ಮಾಡಿ, ಇದು ಎಷ್ಟು ವಿಶೇಷವಾದ ಅಂಗ ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್ ಆರ್ಗನ್ ಫಾರ್ ಲೈಫ್. ಅಂದರೆ ಬದುಕಿರಬೇಕು ಅಂತಂದರೆ ಈ ಅಂಗ ಸತತವಾಗಿ ಬಡಿತಾ ಇರಬೇಕು, ಕೆಲಸ ಮಾಡ್ತಾನೇ ಇರಬೇಕು. ಈಗಾಗಲೇ ಹೇಳಿದೆ ನಾನು, ಮಕ್ಕಳಲ್ಲಿ ಹೃದಯ ಸಂಬಂಧಿತ ತೊಂದರೆಗಳು ಒಂದು ಉದಾಹರಣೆಯೊಂದಿಗೆ ನಾನು ಸ್ಟಾರ್ಟ್ ಮಾಡಲಿಕ್ಕೆ ಬಯಸ್ತೀನಿ. ಇತ್ತೀಚೆಗೆ 6ನೇ ತರಗತಿಯ ಒಂದು ಮಗು, 12 ವರ್ಷ, ಶಾಲೆಯಲ್ಲಿ ಆಟ ಆಡ್ತಾ ಇರುವಾಗ ಎದೆ ನೋವು ಬಂದು ಸಡನ್ನಾಗಿ ಕೊಲ್ಯಾಪ್ಸ್ ಆಗಿಬಿಡ್ತಾರೆ. ಕೊಲ್ಯಾಪ್ಸ್ ಅಂದರೆ ಆಟ ಆಡ್ತಾನೆ ಅಲ್ಲೇ ಬಿದ್ದು ಎಚ್ಚರ ತಪ್ಪಿಬಿಡ್ತಾರೆ. ಅಲ್ಲಿ ಏನು ಮಾಡ್ತಾರೆ, ಸುತ್ತಮುತ್ತಲಿರುವಂಥ ಮಕ್ಕಳು ಮತ್ತು ಟೀಚರ್ಸ್ ಹೋಗ್ಬಿಟ್ಟು ಅವಳಿಗೆ ಸ್ವಲ್ಪ ಏನೋ ಎದೆ ಎಲ್ಲ ಒತ್ತಿ ಅದರಿಂದ ರಿಕವರಿ ಆಗೋ ಥರ ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಬರ್ತಾರೆ. ಹಾಸ್ಪಿಟ್ಲಿಗೆ ಕರ್ಕೊಬಂದಾಗ ಮಗುಗೆ ಇನಿಷಿಯಲ್ ಅಂದರೆ ಎದೆ ನೋವು ಈ ಥರ ಬಂದು ಸಣ್ಣ ವಯಸ್ಸಲ್ಲಿ ಬಂದಾಗ ಎದೆ ನೋವು ಅಂತ ಇದೆ, ತಲೆ ಸುತ್ತ ಬಂದು ಬಿದ್ದಿದ್ದಾರೆ ಅಂದರೆ ಫಸ್ಟ್ ಮಾಡೋದೇ ನಾವು ECG. ECGಯಲ್ಲಿ ಹಾರ್ಟ್ ಅಟ್ಯಾಕ್ ಥರ ಫೀಚರ್ಸ್ ಕಾಣ್ತಾ ಇತ್ತು. ಈ ಹಾರ್ಟ್ ಅಟ್ಯಾಕ್ ಥರ ಫೀಚರ್ಸ್ ಇದೆ ಅಂದಾಗ ನಾವು ಫಸ್ಟ್ ಥಿಂಕ್ ಮಾಡೋದು ಏನೋ ರಕ್ತನಾಳದಲ್ಲಿ ಬ್ಲಾಕೇಜ್ ಇದೆ, ಅದರಿಂದನೇ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಥಿಂಕ್ ಮಾಡ್ತೀವಿ. ಆ ಥರ ಇದ್ದಾಗ ಏನು ಮಾಡ್ತೀವಿ, ಅದಕ್ಕೆ ರಿಲೇಟೆಡ್ ಮಾತ್ರೆಗಳು, ಇಂಜೆಕ್ಷನ್ಸು ಇವೆಲ್ಲ ಕೊಡ್ತೀವಿ. ಅದು ಯಾಕೆ ಆಗಿದೆ, ಎಲ್ಲಿ ಬ್ಲಾಕೇಜ್ ಇದೆ ಅಂತ ಕಂಡುಹಿಡಿಯಲಿಕ್ಕೆ ನಾವು ಆ್ಯಂಜಿಯೋಗ್ರಾಮ್ ಅಂತ ಸಜೆಸ್ಟ್ ಮಾಡ್ತೀವಿ. ನಾವು ಕನ್ವೆನ್ಷನಲ್ ಆ್ಯಂಜಿಯೋಗ್ರಾಮ್ ಅಂತ ತಗೊಳ್ಳೋಕ್ಕಿಂತ ಈ ಮಗುವಲ್ಲಿ ಈ ವಯಸ್ಸಲ್ಲಿ ಇಷ್ಟು ಸಡನ್ನಾಗಿ ಯಾಕೆ ಹಾರ್ಟ್ ಅಟ್ಯಾಕ್ ಆಗಬೇಕು, ಬೇರೆ ಏನು ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ, ಏನೂ ಇಲ್ಲ, ಇದ್ರ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, like diabetes, hypertension, tobacco related symptoms ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, ಆದರೂ ಈ ಮಗುಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂದಾಗ ನಾವು ಚೆಕ್ ಮಾಡೋದೇನಂತಂದರೆ ಹುಟ್ಟಿದಾಗಿಂದ ಏನಾದರೂ ರಕ್ತನಾಳಗಳಲ್ಲಿ ಸಮಸ್ಯೆ ಇದೆಯಾ ಅಂತ ಚೆಕ್ ಮಾಡೋಕ್ಕೆ ಅಂತ CT coronary angiogram ಅಂತ ಮಾಡ್ತೀವಿ. ಈ CT coronary angiogram ಅಂತ ಮಾಡಿದಾಗ ಮಗುವಲ್ಲಿ ಹುಟ್ಟಿದಾಗಿಂದನೇ ಕೊರೊನರಿ ಅನಾಮಲೀಸ್ ಅಂತ ಆ ವ್ಯತ್ಯಾಸವಾಗಿ ಆ ರಕ್ತನಾಳ ಹುಟ್ಕೊಂಡಿರುತ್ತೆ. ಈ ಆಟ ಆಡಿದಾಗ ಏನಾಗುತ್ತೆ, ಈ ಅಯೋರ್ಟ ಮತ್ತು ಪಲ್ಮನರಿ ಆರ್ಟ್ರಿ ಅಂತ ಹೇಳ್ತೀವಿ, ಆ ಎರಡರ ರಕ್ತನಾಳದ ಮಧ್ಯೆ ಹೋಗ್ತಾ ಇರುತ್ತೆ. ಆಟ ಆಡಿದಾಗ ಅಥವಾ ಸ್ಟ್ರೈನ್ ಮಾಡಿದಾಗ ಆ ರಕ್ತನಾಳ ಕಂಪ್ರೆಸ್ ಆಗಿಬಿಡುತ್ತೆ. ಆವಾಗ ಸಡನ್ ಹಾರ್ಟ್ ಅಟ್ಯಾಕ್ ಅಥವಾ ಸಡನ್ ಕೊಲ್ಯಾಪ್ಸ್ ಅಂತ ಆಗಿರುತ್ತೆ ಆ ಮಗುಗೆ. ಇದನ್ನು CT coronary ಆಂಜಿಯೋಗ್ರಾಮಲ್ಲೇ ಡಿಟೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಆ ಮಗುನ ಸರ್ಜರಿಗೆ ಪೋಸ್ಟ್ ಮಾಡ್ತಾರೆ. ಸರ್ಜರಿ ಪೋಸ್ಟ್ ಮಾಡಿದ ತಕ್ಷಣ ಆ ಅಬ್ನಾರ್ಮಲ್ ಏನು ಡೆವಲಪ್ ಆಗಿರುತ್ತಲ್ಲ ಕೊರೊನರಿ ಆರ್ಟ್ರಿ, ಅದು ಸರಿ ಮಾಡಿದ ತಕ್ಷಣ ಮಗು ರಿಕವರಿ ಆಗುತ್ತೆ. ಅದು ಲೈಫ್ ಲಾಂಗ್ ರಿಕವರಿ. ಮತ್ತೆ ಇನ್ನೊಂದು ಸರಿ ಆ ಮಗುಗೆ ಹಾರ್ಟ್ ಅಟ್ಯಾಕ್ ಆಗದೇ ಇರುವಂಥ ಸ್ಟೇಜ್ನ ಆ ಮಗು ತಲುಪುತ್ತೆ, ಒಂದು ಜೀವ ಉಳಿಯುತ್ತೆ. ಎಲ್ಲರೂ ನಾವೇನು ಅನ್ಕೊಂಡಿರ್ತೀವಿ, ದೊಡ್ಡವರಲ್ಲಿ ಮಾತ್ರ ಹಾರ್ಟ್ ಅಟ್ಯಾಕ್ ಆಗೋದು, ಮಕ್ಕಳಲ್ಲಿ ಏನೂ ಹಾರ್ಟ್ ಅಟ್ಯಾಕ್ ಆಗಲ್ಲ ಅಂತ. ಇದು ಒಂದು ಎಕ್ಸಾಂಪಲ್. ಇದಾದ ನಂತರ ಮಕ್ಕಳಲ್ಲಿ ಏನೇನು ಸಮಸ್ಯೆಗಳು ಬರ್ಬೋದು, ಹೃದಯ ಸಂಬಂಧಿತ ಸಮಸ್ಯೆಗಳು. ಒಂದು, 5 ವರ್ಷದ ಒಳಗಡಿನ ಮಕ್ಕಳಿಗೆ ನಾವು ನೋಡೋದಾದರೆ ಕಂಜೆನಿಟಲ್ ಹಾರ್ಟ್ ಡಿಸೀಸಸ್ ಅಂದರೆ ಹುಟ್ಟಿದಾಗಿಂದನ ಬಂದಿರೋಂಥ ಸಮಸ್ಯೆಗಳು. ಅದರಲ್ಲಿ ಹಾರ್ಟಲ್ಲಿ ಹೋಲ್ಸ್ ಅಂತ ಹೇಳ್ತೀವಿ, ಅಂದರೆ atrial septal defect, ventricular septal defect ಅಥವಾ PDA, ಇದೆಲ್ಲ ಮಗು ನೀಲಿ ಆಗದೇ ಹೋಲ್ ಇರುವಂಥ ಸಮಸ್ಯೆಗಳು. ಅಥವಾ ಮಗು ನೀಲಿ ಆಗಿಬಿಟ್ಟು ಸಮಸ್ಯೆಗಳು ಅಂತ ಹೇಳ್ತೀವಿ, ಅದು ಟಾಫ್ ಅಂತ ಹೇಳ್ತೀವಿ. ಅಥವಾ ರಕ್ತನಾಳಗಳು ವೇರಿಯೇಷನ್ಸ್ ಇರುತ್ತೆ, transposition of great vessels ಅಂತ ಹೇಳ್ತೀವಿ. ಈ ಥರದ್ದೆಲ್ಲ ನೀಲಿ ಆಗುವಂಥ ಸಮಸ್ಯೆಗಳು. ಇನ್ನು ನೆಕ್ಸ್ಟ್ ಬಂದರೆ ಕವಟಗಳ ಸಮಸ್ಯೆಗಳು, ಅಂದರೆ ಹಾರ್ಟಲ್ಲಿ ವ್ಯಾಲ್ವ್ಸ್ ವೇರಿಯೇಷನ್ಸ್ ಇರ್ಬೋದು. ಈಗ ಕವಟಗಳಲ್ಲಿ 3 ಕಸ್ಪ್ಸ್ ಅಂತ ಹೇಳ್ತೀವಿ, ಅದಿರೋ ಬದಲು 2 ಕಸ್ಪ್ ಇರುವಂಥದ್ದು. ಅದು ಬಿಟ್ಟರೆ ನಾನು ಹೇಳಿದಂಗೆ ಕೊರೊನರಿ ಅನಾಮಲೀಸ್, ರಕ್ತನಾಳಗಳು ವೇರಿಯೇಷನ್ ಆಗಿ ಹುಟ್ಕೊಂಡಿರೋಂಥದ್ದು. ಅದೇ ರೀತಿ ಹಾರ್ಟ್ ಬೀಟಲ್ಲೂ ವೇರಿಯೇಷನ್ಸ್ ಬರ್ಬೋದು. ಅಂದರೆ heart beat congenital heart blocks ಅಂತ ಹೇಳ್ತೀವಿ. ನಾರ್ಮಲಿ ಹಾರ್ಟ್ ಬೀಟು 60ರಿಂದ 100 ಇರಬೇಕಾಗಿರುವಂಥ ಸಂದರ್ಭದಲ್ಲಿ ಈ ಮಕ್ಕಳಲ್ಲಿ 40ಕ್ಕಿಂತ ಕಡಿಮೆ ಹಾರ್ಟ್ ಬೀಟ್ ಇರ್ಬೋದು. ಇವರು ತಲೆ ಸುತ್ತ ಬಂದು ಬೀಳುವಂಥ ಸಂದರ್ಭಗಳು ಬರ್ಬೋದು. ಅದೇ ರೀತಿ ಹಾರ್ಟ್ ಬೀಟ್ ಜಾಸ್ತಿ ಆಗೋದು ಅಂತ ಹೇಳ್ತೀವಿ. ಸಡನ್ನಾಗಿ ಹಾರ್ಟ್ ಬೀಟ್ ನಾರ್ಮಲಿ 60ರಿಂದ 100 ಅಂತ ಏನು ಹೇಳಿದ್ನಲ್ಲ, ಈ ಹಾರ್ಟ್ ಬೀಟು 150, 180, 200 ಆಗ್ಬೋದು. ಅದಕ್ಕೆ ಸುಪ್ರಾವೆಂಟ್ರಿಕ್ಯುಲರ್ ಟ್ಯಾಕಿಕಾರ್ಡಿಯಾಸ್ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲೂ ಮಗುಗೆ ತೊಂದರೆ ಆಗೋಂಥ ಸಾಧ್ಯತೆಗಳು ಇರ್ತದೆ. ಅದು ನಂತರ ರುಮ್ಯಾಟಿಕ್ ಫೀವರ್ ಮತ್ತು ರುಮ್ಯಾಟಿಕ್ ಹಾರ್ಟ್ ಡಿಸೀಸ್ ಅಂತ ಹೇಳ್ತೀವಿ. ಇದೊಂದು ನಾವು ಎಲ್ಲ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತ ಏನು ಹೇಳ್ತೀವಲ್ಲ, ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂದರೆ ಗಂಟ್ಲಲ್ಲಿ ದಪ್ಪ ಆಗೋದು ಅಥವಾ ನೋವು ಬರೋದು, ಅಂದರೆ ಇದು ವೈರಲ್ ಇನ್ಫೆಕ್ಷನಿಂದ ಕಾಮನ್ ಆಗುತ್ತೆ. ಕೆಲವೊಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿಬಿಟ್ಟು ಇದು ಗಂಟ್ಲಿಗೆ ಏನು ಅಫೆಕ್ಟ್ ಆಗುತ್ತಲ್ಲ ಅದೇ ಹಾರ್ಟ್ ವ್ಯಾಲ್ಯೂಗೆ ಎಫೆಕ್ಟ್ ಆಗಿಬಿಟ್ಟು ಹಾರ್ಟ್ ವ್ಯಾಲ್ನ ಡ್ಯಾಮೇಜ್ ಮಾಡಿ ಅದು ಸಮಸ್ಯೆಗಳನ್ನು ತಂದುಕೊಡ್ಬೋದು. ಅದಕ್ಕೆ ನಾವು ರುಮ್ಯಾಟಿಕ್ ಹಾರ್ಟ್ ಡಿಸೀಸ್, ಕವಟಗಳ ಸಮಸ್ಯೆ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಕೆಲವರಲ್ಲಿ ಕವಾಸಕಿ ಡಿಸೀಸ್ ಅಂತ ಇನ್ನೊಂದು. ಈ ಕವಾಸಕಿ ಡಿಸೀಸಲ್ಲಿ ಹಾರ್ಟ್ ರಕ್ತನಾಳಲ್ಲಿ ಇನ್ಫ್ಲಮೇಷನ್, ಅಂದರೆ ಹಾರ್ಟ್ ರಕ್ತನಾಳಗಳು ದಪ್ಪ ಆಗೋದು ಅಥವಾ ಬಲೂನ್ ಔಟ್ ಆಗೋದು ಅಂತ ಹೇಳ್ತೀವಿ, ಅದು ಸಮಸ್ಯೆಗಳು. ಇವೆಲ್ಲ ಸಮಸ್ಯೆಗಳಿಗೆ ಮಕ್ಕಳಲ್ಲಿ ಬರುವಂಥ ಹೋಲ್ಗಳಿಗೆ ಅಥವಾ ಬೇರೆ ಎಲ್ಲ ಕಂಜೆನಿಟಲ್ ಸಮಸ್ಯೆಗಳಿಗೆ ಕಾರಣಗಳೇನಪ್ಪ ಅಂತಂದರೆ, ಒಂದು ಅನುವಂಶೀಯ, ಅದು ಜೆನೆಟಿಕ್ ಕಾಯಿಲೆಗಳು. ಇನ್ನೊಂದು ಸಂಬಂಧದಲ್ಲಿ ವಿವಾಹವಾದರೆ ಈ ಸಮಸ್ಯೆಗಳು ಕಂಜೆನಿಟಲ್ ಅನಮಲೀಸು ಕಾಮನ್ ಆಗಿ ನಾವು ನೋಡ್ತೀವಿ. ಕೆಲವೊಂದು ಸರಿ ಪ್ರೆಗ್ನೆನ್ಸಿಯಲ್ಲಿ ಮಾತ್ರೆಗಳು, ಅಂದರೆ ಯಾವ ಮಾತ್ರೆಗಳನ್ನ ಅವಾಯ್ಡ್ ಮಾಡಬೇಕಾಗಿರುತ್ತೋ ಅಂಥ ಮಾತ್ರೆಗಳನ್ನ ತಗೊಂಡ್ರೆ ಇದು ಬರೋಂಥ ಸಾಧ್ಯತೆ ಇರುತ್ತೆ. ಪ್ರೆಗ್ನೆನ್ಸಿಲಿ ಆಲ್ಕೋಹಾಲ್ ತಗೊಂಡ್ರು ಮಗುವಲ್ಲಿ ಹಾರ್ಟಿಗೆ ಸಮಸ್ಯೆಗಳಾಗಂಥ ಸಮಸ್ಯೆ ಇರುತ್ತೆ. ತಾಯಿಗೆ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಿಸ್ ಇತ್ತಂತಂದರೆ ಮಗುವಿಗೆ ಹಾರ್ಟಲ್ಲಿ ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಇರ್ತದೆ. ಇನ್ನೊಂದು ಏನಂತಂದರೆ ರೇಡಿಯೇಷನ್ ಅಂತ ಹೇಳ್ತೀವಿ. ತಾಯಿಗೆ ಏನಾದ್ರು ಇನ್ಫೆಕ್ಷನ್ ಆಯಿತು, ನಿಮೋನಿಯಾ ಇತ್ತು ಅಂತಂದರೆ ನಾವು ಎಕ್ಸ್ರೇ ಮಾಡಿಸ್ಲಿಕ್ಕೆ ಹೋಗ್ತೀವಿ. ಎಕ್ಸ್ರೇ ಮಾಡಿಸೋದ್ರಿಂದನೂ ಈ ಮಗುಗೆ ಅಫೆಕ್ಟ್ ಆಗಿಬಿಟ್ಟು ಹಾರ್ಟಲ್ಲಿ ಸಮಸ್ಯೆಗಳು ಆಗ್ಬೋದು. ಮಗುವಲ್ಲಿ ಹಾರ್ಟಲ್ಲಿ ಹೋಲಿದ್ರೆ ಅಥವಾ ಮಗುವಲ್ಲಿ ಹಾರ್ಟಲ್ಲಿ ಸಮಸ್ಯೆ ಇದ್ದರೆ ಯಾವ ಥರ ಸಿಂಪ್ಟಮ್ಸ್ ಮಗುಗೆ ಬರ್ಬೋದು? ಮಗುವಿಗೆ ಪದೇ ಪದೇ ಶ್ವಾಸಕೋಶದ ಇನ್ಫೆಕ್ಷನ್ ಇದು ಆಗಿಬಿಟ್ಟು ಬ್ರೀದಿಂಗ್ ಜಾಸ್ತಿ ಆಗ್ಬೋದು ಅಥವಾ ಫಾಸ್ಟ್ ಬ್ರೀದಿಂಗ್ ಅಂತ ಹೇಳ್ತೀವಿ, ಇದು ಒಂದು ಸಿಂಪ್ಟಮ್. ಎರಡನೇ ಸಿಂಪ್ಟಮ್ ಏನಂತಂದ್ರೆ ತೂಕ ಹೆಚ್ಚಾಗದೇ ಇರೋದು. 3-4 ವರ್ಷ ಆಗಿರುತ್ತೆ ಮಗುಗೆ, ತೂಕನೇ ಹೆಚ್ಚಾಗ್ತಿರಲ್ಲ. ಮತ್ತೆ ಹಸಿವು ಆಗದೆ ಇರೋದು ಅಥವಾ ಫುಡ್ ಇಂಟೇಕ್ ಕಡಿಮೆ ಇರೋದು ಅಥವಾ ಮಗು ಬೇಗ ಸುಸ್ತಾಗೋದು, ಇದು ಒಂದು ಇವರಿಗೆ ಬಂದಿರುವಂಥ ಸಿಂಪ್ಟಮ್. ಅಥವಾ ಅತಿಯಾಗಿ ಅಳೋದು ಕೂಡ ಒಂದು ಸಿಂಪ್ಟಮ್. ಮತ್ತೆ ಹಣೆ ಮೇಲೆ ತೀವ್ರವಾಗಿ ಬೆವರೋದು, ಅದು ನಂತರ ಕೆಲವೊಂದು ಟೈಮ್ ಮಗು ತಲೆ ಸುತ್ತಿ ಬಂದು ಬೀಳೋದು ಅಥವಾ ಕಾಲು ಬಾವು ಬರೋದು ಮಗುಗೆ. ಅಥವಾ ಇನ್ನೊಂದೇನಪ್ಪ ಅಂತಂದರೆ ನೀಲಿ ಬಣ್ಣಕ್ಕೆ ತಿರುಗೋದು. ನೀಲಿ ಬಣ್ಣ ಎಲ್ಲೆಲ್ಲಿ ನೋಡ್ತೀವಿ ಅಂತಂದರೆ ತುಟಿಯಲ್ಲಿ, ನಾಲ್ಗೆಯಲ್ಲಿ ಅಥವಾ ಕೈ ಬೆರಳುಗಳಲ್ಲಿ ಅಥವಾ ಇಡೀ ಬಾಡಿ ನೀಲಿ ಆಗೋದು. ಇವೆಲ್ಲ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಅಥವಾ ಅನುವಂಶೀಯ ಅಥವಾ ಹುಟ್ಟಿದಾಗಿಂದ ಬಂದಿರೋಂಥ ಕಾಯಿಲೆಗಳಲ್ಲಿ ಇದ್ದರೆ ಇವೆಲ್ಲ ಮಗುಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಇದನ್ನ ಹೇಗೆ ಕಂಡುಹಿಡಿಯೋದು? ಕಂಡುಹಿಡಿಯೋದಕ್ಕೆ ಮೇನ್ ನಮಗೆ ಬೇಕಾಗಿರೋದು ಹಿಸ್ಟ್ರಿ ಮತ್ತು ಎಕ್ಸಾಮಿನೇಷನ್. ಹಿಸ್ಟ್ರಿ ಅಂತಂದರೆ ಇವೆಲ್ಲ ನಾನು ಏನು ಸಿಂಪ್ಟಮ್ಸ್ ಹೇಳಿದ್ನಲ್ಲ ಅದು ಎಲ್ಲ ಇದೆಯಾ ಅಂತ ನಾವೇ ನಮ್ಮ ಮಗುವಿನಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಆಸ್ಪತ್ರೆಗೆ ಹೋದರೆ ಡಾಕ್ಟ್ರು ಸ್ಟೆಥಸ್ಕೋಪ್ ಅಂತ ಏನಿರುತ್ತಲ್ಲ, ಆ ಸ್ಟೆಥಸ್ಕೋಪಲ್ಲಿ ಹಾರ್ಟಲ್ಲಿ ಹೋಲ್ ಇರುವಂಥ ತೊಂದರೆಯಿಂದ ಸ್ಟೆಥಸ್ಕೋಪಲ್ಲಿ ಏನಾದ್ರು ಮರ್ಮರ್ ಅಂತ ಹೇಳ್ತೀವಿ, ಅದು ಸಿಗುತ್ತಾ, ಕಂಡುಹಿಡಿಬೋದಾ ಅಂತಂದು ಅದರಲ್ಲಿ ಚೆಕ್ ಮಾಡ್ಬೋದು. ಅದು ಬಿಟ್ಟರೆ ಪಲ್ಸ್ ಆಕ್ಸಿಮೀಟರ್, ಅಂದರೆ ನಾವು ಕೋವಿಡ್ ಟೈಮಲ್ಲೇ ಪಲ್ಸ್ ಆಕ್ಸಿಮೀಟರ್, ಆಕ್ಸಿಜನ್ ಸ್ಯಾಚುರೇಷನ್ ಅಂತ ನೋಡಲಿಕ್ಕೆ ಸುಮಾರು ಕಡೆ ಯೂಸ್ ಮಾಡ್ತಿದ್ವಿ. ಅದನ್ನು ಯೂಸ್ ಮಾಡಿಬಿಟ್ಟು ನಾರ್ಮಲಿ 95, 98 ಈ ಥರ ಸ್ಯಾಚುರೇಷನ್ ಇರಬೇಕಾಗಿರೋದು 92, 90ಕ್ಕಿಂತ ಕೆಳಗಡೆ ಇತ್ತಂತಂದರೆ ಆ ಮಗುವಿಗೆ ಹಾರ್ಟಿಗೆ ಸಂಬಂಧಪಟ್ಟ ತೊಂದರೆ ಇರ್ಬೋದು ಅಂತ ಸಸ್ಪೆಕ್ಟ್ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ಇನ್ನು ಹಾಸ್ಪಿಟ್ಲಿಗೆ ಹೋದರೆ ಎಕ್ಸ್ರೇ ಮಾಡ್ತಾರೆ, ECG ಮಾಡ್ತಾರೆ. ಅದು ಬಿಟ್ಟರೆ ಎಕೋಕಾರ್ಡಿಯೋಗ್ರಫಿ, ಇದು ಭಾಳ ಇಂಪಾರ್ಟೆಂಟ್ ಟೆಸ್ಟ್. ಎಕೋಕಾರ್ಡಿಯೋಗ್ರಫಿ ಅಂತಂದರೆ ನಮ್ಮಲ್ಲಿ ಸ್ಟ್ರಕ್ಚರ್ ಆಫ್ the heart, ಸ್ಟ್ರಕ್ಚರ್ಲಿ hole ಇದೆಯೋ ಇಲ್ವೋ, ಎಲ್ಲಿ ಹೋಲ್ ಇದೆ, ಈ ಹೋಲಿಂದ ಮುಂದೆ ಸಮಸ್ಯೆಗಳು ಏನಾಗ್ತದೆ ಅಂತಂದೆಲ್ಲ ಆ ಎಕೋಕಾರ್ಡಿಯೋಗ್ರಫಿಯಲ್ಲಿ ಕಂಡುಹಿಡಿಬೋದು. ಅದು ಬಿಟ್ಟರೆ ಹೊಸ ಅಂದರೆ ಅಡ್ವಾನ್ಸ್ ಟೆಸ್ಟ್ಗಳಂದರೆ CT coronary angiogram ಅಥವಾ MRI, ಇದರಿಂದನೂ ಕೂಡ ಹಾರ್ಟಲ್ಲಿ ಇರುವಂಥ ಅಥವಾ ಹುಟ್ಟಿದಾಗಿಂದ ಇರುವಂಥ ಸಮಸ್ಯೆಗಳನ್ನ ನಾವು ಕಂಡುಹಿಡಿಬೋದು. ಅದಾದ ನಂತರ ಜೆನೆಟಿಕ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಕೆಲವರಿಗೆ ಡೌನ್ ಸಿಂಡ್ರೋಮ್ ಅಂತ ಏನಾದ್ರು ಇದ್ದರೆ ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡಿಬಿಟ್ಟು ಇದು ಅನುವಂಶೀಯ ಕಾಯಿಲೆನೋ ಅಥವಾ ಮುಂದೆ ಇದರಿಂದ ಬೇರೆಯವರಿಗೆ ತೊಂದರೆ ಆಗುತ್ತಾ ಬೇರೆ ಸಿಬ್ಲಿಂಗ್ಸಿಗೆ ಅಂತನ್ನು ನಾವು ಕಂಡುಹಿಡಿಬೋದು. ಮತ್ತೆ ಈ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಇದೆಯಾ? ಎಸ್, ಡೆಫಿನೆಟ್ಲಿ. ಹುಟ್ಟಿದಾಗಿಂದ ಬಂದಿರುವಂಥ ಹಾರ್ಟಿನ ಸಮಸ್ಯೆಗಳಿಗೆ ಅಥವಾ ಹೃದಯ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಡೆಫಿನೆಟ್ಲಿ ಇದೆ. ಅಂದರೆ ಇನಿಷಿಯಲಿ ಮೆಡಿಕೇಶನ್ಸ್ ಅಂತ ಹೇಳ್ತೀವಿ. ಈ ಹೋಲ್ಗಳಿಂದ ಏನಾದ್ರು ಹಾರ್ಟ್ ಫೇಲ್ಯೂರ್ ಆ ಥರ ಇತ್ತಂತಂದರೆ ಮೆಡಿಸಿನ್ ಸದ್ಯಕ್ಕೆ ಆ ಮಟ್ಟಿಗೆ, ಅಂದರೆ ಮೂತ್ರ ಜಾಸ್ತಿ ಆಗಿ ಅದು ಹಾರ್ಟಲ್ಲಿ ಪ್ರೆಷರ್ ಕಡಿಮೆ ಆಗೋದಕ್ಕೆ ಅಥವಾ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಳ್ಳೋದು ಕಡಿಮೆ ಆಗೋದಕ್ಕೆ ಮೆಡಿಸಿನ್ಸ್ ಕೊಟ್ಟು ಸರಿ ಮಾಡೋದು. ಅದ್ರ ನಂತರ ಹೋಲ್ ಇದ್ದರೆ ಅದನ್ನ ಕ್ಲೋಸ್ ಮಾಡೋದಕ್ಕೆ ಬಟನ್ ಕ್ಲೋಸರ್ ಅಥವಾ ಛತ್ರಿ ಕ್ಲೋಸರ್ ಅಂತ ಹೇಳ್ತೀವಿ. ಇದರಲ್ಲಿ ಓಪನ್ ಹಾರ್ಟ್ ಸರ್ಜರಿ ಮಾಡ್ದಂಗೆ ರಕ್ತನಾಳದ ಮುಖಾಂತರನೇ ಹೋಗಿಬಿಟ್ಟು ಈ ಹೋಲ್ನ ಕ್ಲೋಸ್ ಮಾಡ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಆ ಥರ ಬಟನ್ ಕ್ಲೋಸರ್ ಮಾಡೋಕ್ಕೆ ಆಗದೇ ಇರೋಂಥ ಸಂದರ್ಭದಲ್ಲಿ ಓಪನ್ ಹಾರ್ಟ್ ಸರ್ಜರಿ ಮಾಡಿಬಿಟ್ಟು ಏನು ಹೋಲ್ ಇರುತ್ತೋ ಅದನ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಕೆಲವೊಂದು ಟೈಮ್ ರಕ್ತನಾಳದ ಸಮಸ್ಯೆ ಇತ್ತಂತಂದರೆ ಓಪನ್ ಹಾರ್ಟ್ ಸರ್ಜರಿಯಲ್ಲಿ ಸಮಸ್ಯೆಗಳನ್ನು ಸರಿ ಮಾಡ್ಬೋದು. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಏನಾಗುತ್ತೆ ಅಂತಂದರೆ, ಈಗ ದೊಡ್ಡರಲ್ಲಿ ಹಾರ್ಟಲ್ಲಿ ಈಗ ಅಟ್ಯಾಕ್ ಆಯಿತು, ಅದಕ್ಕೆ ಅವರಿಗೆ ಲೈಫ್ ಲಾಂಗ್ ಮಾತ್ರೆ ತಗೋಬೇಕು ಅಂಥದ್ದೆಲ್ಲ ಇರುತ್ತೆ. ಬಟ್ ಮಕ್ಕಳಲ್ಲಿ ಹಾಗಲ್ಲ. ಒಂದ್ಸರಿ ನಾವು ಏನು ಪ್ರಾಬ್ಲಮ್ ಇರುತ್ತಲ್ಲ ಅದನ್ನ ಸರಿ ಮಾಡಿಬಿಟ್ರೆ ಲೈಫ್ ಲಾಂಗ್ ಆ ಮಗು ನಾರ್ಮಲ್ ಏನು ಬೇರೆ ಮಕ್ಕಳ ಥರ ಆಗಿಬಿಡುತ್ತೆ. ಮತ್ತು ಫಾಲೋ ಅಪ್ಪು ಅಥವಾ ಈ ಥರ ಮೆಡಿಸಿನ್ಸ್ ತಗೋಬೇಕು ಅನ್ನೋಂಥ ಸಿಚುವೇಶನ್ಸು 80% ಆಫ್ the ಟೈಮ್ಸಲ್ಲಿ ಕಡಿಮೆ ಆಗುತ್ತೆ. ಇಲ್ಲಿವರೆಗೂ ನಾನು ಹೃದಯ ಸಂಬಂಧಿತ ತೊಂದರೆಗಳು ಮಕ್ಕಳಲ್ಲಿ ಏನೇನು ಬರ್ಬೋದು ಹುಟ್ಟಿದಾಗಿಂದ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಏನಂತಂದರೆ ರುಮ್ಯಾಟಿಕ್ ಫೀವರ್ ಅಥವಾ ರುಮ್ಯಾಟಿಕ್ ಹಾರ್ಟ್ ಡಿಸೀಸ್. ಅಂದರೆ ಗಂಟ್ಲಿನ ಇನ್ಫೆಕ್ಷನ್ ಏನಾಗುತ್ತಲ್ಲ, ಆ ಇನ್ಫೆಕ್ಷನ್ ಏನು ಬ್ಯಾಕ್ಟೀರಿಯಾ ಅದು ಹಾರ್ಟ್ ವ್ಯಾಲ್ನು ಡ್ಯಾಮೇಜ್ ಮಾಡ್ಬೋದು. ಈ ಡ್ಯಾಮೇಜ್ ಮಾಡೋದ್ರಿಂದ ವ್ಯಾಲ್ವಲ್ಲಿ ಲೀಕೇಜ್ ಆಗೋದು ಅಥವಾ ವ್ಯಾಲ್ವ್ ಸಣ್ಣ ಆಗೋದು ಅಂತ ಹೇಳ್ತೀವಿ. ಇದರಿಂದನೂ ಕೂಡ ಹಾರ್ಟ್ ಬೀಟ್ ವೇರಿಯೇಷನ್ ಆಗ್ಬೋದು, ಹಾರ್ಟ್ ಫೇಲ್ಯೂರ್ ಆಗ್ಬೋದು. ಇದನ್ನು ಕೂಡ ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇಂಜೆಕ್ಷನ್ಸ್ ಅಂತ ಇರುತ್ತೆ, ಅದಕ್ಕೆ ಆದಂಥ ಬಲೂನ್ ಆಪರೇಷನ್ಸ್ ಅಂತ ಹೇಳ್ತೀವಿ, ಅಥವಾ ಓಪನ್ ಹಾರ್ಟ್ ಸರ್ಜರಿ ಮಾಡಿಬಿಟ್ಟು ಕವಟಗಳನ್ನ ಚೇಂಜ್ ಮಾಡುವಂಥ ಸಿಚುವೇಶನ್ಸು ಬರ್ಬೋದು. ಈ ಥರ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಮಕ್ಕಳಲ್ಲೂ ಕೂಡ ಹಾರ್ಟ್ ಅಟ್ಯಾಕ್ ಆಗೋಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಮುಖ್ಯವಾದ ಕಾರಣಗಳು ಒಂದು ಕರ್ನರಿ ಅನಾಮಲಿ, ಅಂದರೆ ಹಾರ್ಟಲ್ಲಿ ರಕ್ತನಾಳಗಳು ವೇರಿಯೇಷನ್, ಅಂದರೆ ಎಲ್ಲಿ ಬೆಳೀಬೇಕಾಗಿರುತ್ತೋ ಆ ಇದರಲ್ಲಿ ಬೆಳೆದೇನೆ ಬೇರೆ ಕಡೆಯಿಂದ ಬಂದು ಆ ರಕ್ತನಾಳ ಸಂಕುಚಿತ ಅಥವಾ ಕಂಪ್ರೆಷನ್ ಆದರೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗೋಂಥ ಸಾಧ್ಯತೆ ಇರುತ್ತೆ. ಅದ್ರ ಬಿಟ್ಟರೆ ನೆಕ್ಸ್ಟ್ ರೀಸನ್ ಅಂತಂದರೆ ಫ್ಯಾಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲೆಮಿಯಾ, ಅಂದರೆ ಫ್ಯಾಮಿಲಿಯಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇದ್ದಾಗ ಹಾರ್ಟ್ ಅಟ್ಯಾಕ್ ಆಗೋಂಥ ಸಾಧ್ಯತೆ ಇರುತ್ತೆ. ಅದು ಬಿಟ್ಟರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಮಕ್ಕಳಲ್ಲಿ ಲೈಫ್ ಸ್ಟೈಲ್ ವೇರಿಯೇಷನ್ ಆಗಿಬಿಟ್ಟು ಮಕ್ಕಳಲ್ಲೇ ಒಬಿಸಿಟಿ, ಅಂದರೆ ದಪ್ಪ ಇರೋದು. ದಪ್ಪ ಇರೋದ್ರಿಂದ ಏನಾಗ್ತದೆ, ಮಕ್ಕಳಲ್ಲೇ ಶುಗರ್ ಕಾಯಿಲೆ ಬರುವಂಥದ್ದು, ಮಕ್ಕಳಲ್ಲೇ ಹೈಪರ್ಟೆನ್ಷನ್ ಅಂದರೆ ಅಧಿಕ ರಕ್ತದ ಒತ್ತಡ ಇರುವಂಥದ್ದು, ಇದರಿಂದನೂ ಕೂಡ ಹಾರ್ಟ್ ಅಟ್ಯಾಕಿಗೆ ಅದು ಒಂದು ಕಾರಣ ಆಗಿರುತ್ತೆ. ಅದು ಬಿಟ್ಟರೆ ಫ್ಯಾಮಿಲಿ ಹಿಸ್ಟ್ರಿ, ಫ್ಯಾಮಿಲಿಯಲ್ಲಿ ಯಾರಿಗಾರು ಹಾರ್ಟ್ ಅಟ್ಯಾಕ್ ಇದ್ದರೆ ಈ ಮಕ್ಕಳಲ್ಲೂ ಕೂಡ ಆ ಸಂಬಂಧಪಟ್ಟ ಅಂದರೆ ಹಾರ್ಟ್ ಅಟ್ಯಾಕ್ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅವಾಗಲೇ ಹೇಳಿದೆ ನಾನು, ಕವಾಸಕಿ ಡಿಸೀಸ್ ಅಂತ ಹೇಳಿದೆ, ಇನ್ಫ್ಲಮೇಷನ್, ಹಾರ್ಟ್ ರಕ್ತನಾಳಗಳು ದೊಡ್ಡದಾಗೋದು ಅಥವಾ ರಕ್ತನಾಳಗಳು ದೊಡ್ಡದಾಗ್ಬಿಟ್ಟು ಬ್ಲಾಕೇಜಸ್ ಆಗೋದು, ಥ್ರಾಂಬಸ್ ಅಂತ ಹೇಳ್ತೀವಿ, ರಕ್ತನಾಳದಲ್ಲಿ ರಕ್ತ ಸಂಚಾರ ಆಗದೆ ಇರೋ ಥರ ಕ್ಲಾಟ್ ಡೆವಲಪ್ ಆಗೋದು, ಇದು ಒಂದು ಕಾರಣ ಇರುತ್ತೆ. ನಾವು ಇನ್ನೊಂದು ಏನಪ್ಪ ಅಂತಂದರೆ ಕೋವಿಡಲ್ಲಿ ಒಂದು ಮಿಸ್ಸಿ ಅಂತ multi inflammatory systemic disease in children, ಈ ಸಂದರ್ಭದಲ್ಲೂ ಕೂಡ ರಕ್ತನಾಳಗಳು ದೊಡ್ಡದಾಗೋದು ಅಥವಾ ಬ್ಲಾಕೇಜ್ ಆಗೋದು, ಅದರಿಂದನೂ ಅಟ್ಯಾಕ್ ಆಗೋಂಥ ಸಾಧ್ಯತೆ ಇದೆ. Most important again is tobacco. Tobacco ನಾವು ಸೇದಿದ್ರೆ ಮಾತ್ರ, that is active, ಇದರಿಂದ ಮಾತ್ರ ಮನುಷ್ಯನಿಗೆ ತೊಂದರೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಈ ತೊಂದರೆ ಪ್ಯಾಸಿವ್ ಸ್ಮೋಕಿಂಗ್ ಅಂದರೆ ಪೇರೆಂಟ್ಸ್ ಸ್ಮೋಕ್ ಮಾಡ್ತಾ ಇದ್ರೆ ಮನೆಯಲ್ಲಿ ಅಥವಾ ಎಲ್ಲೋ ಹೊರಗಡೆ ಸ್ಮೋಕಿಂಗ್ ಜಾಸ್ತಿ ಎಕ್ಸ್ಪೋಸರ್ ಆದರೆ ಅಂಥವರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗೋಂಥ ಸಾಧ್ಯತೆ ಇರುತ್ತೆ. ಅದು ಮಕ್ಕಳಲ್ಲಿ ಸಿಂಪ್ಟಮ್ಸ್ ಏನಿರುತ್ತೆ, ಅಗೇನ್ ದೊಡ್ಡವರಲ್ಲಿ ಯಾವ ಥರ ಹಾರ್ಟ್ ಅಟ್ಯಾಕ್ ಆದಾಗ ಎದೆ ಮಧ್ಯಭಾಗದಲ್ಲಿ ನೋವು, ಮೈ ಬೆವರು ಬರೋದು, ಸುಸ್ತಾಗೋದು, ಉಸಿರಾಡಕ್ಕೆ ತೊಂದರೆ ಏನಿರುತ್ತಲ್ಲ, ಅದೇ ಥರ ಸಿಂಪ್ಟಮ್ಸ್ ಕೂಡ ಮಕ್ಕಳಲ್ಲಿ ಇರುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಸಡನ್ ಆಗಿ ಡೆತ್ ಆಗ್ತಾರೆ, ಕಾರಣ ಏನು ಡೆತ್ ಆಗೋದಕ್ಕೆ ಅಂತಂದ್ರೆ, ಈ ತರ ಹಾರ್ಟ್ ಅಟ್ಯಾಕ್ ಆದಾಗ ಹಾರ್ಟ್ ಬೀಟು ಸಡನ್ ಆಗಿ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅರಿದ್ಮಿಯಾಸ್ ಅಂತ ಹೇಳ್ತೀವಿ, ವೆಂಟ್ರಿಕ್ಯುಲರ್ ಟ್ಯಾಕಿಕಾರ್ಡಿಯಾ ಅಥವಾ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್. ಇದಾದಾಗ ಏನಾಗುತ್ತೆ, ಹಾರ್ಟ್ ಬೀಟ್ ಜಾಸ್ತಿ ಆದಾಗ ಹಾರ್ಟ್ ಬರೀ ವೈಬ್ರೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆದ್ರೆ ಪಂಪ್ ಮಾಡ್ತಾ ಇರಲ್ಲ. ಆವಾಗ ನಮ್ಮ ಬ್ರೈನಿಗೆ ರಕ್ತ ಸಂಚಾರ ಕಡಿಮೆ ಆಗಿ ಸಡನ್ ಕೊಲ್ಯಾಪ್ಸ್ ಆಗೋಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಪೇಷಂಟ್ ಡೆತ್ ಆಗ್ತಾರೆ. ಚಿಕಿತ್ಸೆ ಇದೆಯಾ ಇದಕ್ಕೆ? ಡೆಫಿನೆಟ್ಲಿ ಕರೆಕ್ಟ್ ಟೈಮಿಗೆ ಪೇಷಂಟ್ನ ಈಗೇನು ಸಡನ್ ಕೊಲ್ಯಾಪ್ಸ್ ಆಗಿರ್ತಾರೆ ಆ ಟೈಮಲ್ಲಿ CPR ಅಂತ ಹೇಳ್ತೀವಿ, ಎದೆ ಒತ್ತೋದು, ಇದರಿಂದ ಆ ಮಗುನ ಸೇವ್ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಬಂದರೆ ಡೆಫಿನೆಟ್ ಆಗಿ ಆ ಪೇಷಂಟಿಗೆ ಟ್ರೀಟ್ಮೆಂಟ್ನ ನಾವು ಕೊಡಬಹುದು. ಸ್ಟೆಂಟ್ ಮಾಡಬೇಕಾ ಅಥವಾ ಬೈಪಾಸ್ ಸರ್ಜರಿ ಮಾಡಬೇಕಾ ಅಥವಾ ಕರೆಕ್ಷನ್ ಸರ್ಜರಿ ಮಾಡಬೇಕಾ ಅಂತ ಅದನ್ನೆಲ್ಲ ಮಾಡ್ಬೋದು. ಅದೇ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ಏನು, ಈ ಹಾರ್ಟ್ ಅಟ್ಯಾಕ್ ತಡಿಲಿಕ್ಕೆ ಏನು ಮಾಡಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ಚೇಂಜ್ ಆಗಬೇಕು. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಜಂಕ್ ಫುಡ್ಸ್ ಜಾಸ್ತಿ ಆಗಿದೆ ಅಥವಾ ನಿದ್ದೆ ಕಡಿಮೆ ಆಗಿದೆ ಮಕ್ಕಳಲ್ಲಿ, ಸ್ಟ್ರೆಸ್ ಜಾಸ್ತಿ ಆಗಿದೆ. ಇಂಥವನ್ನೆಲ್ಲ ತಡಿಬೇಕಂತಂದರೆ ಅಂದರೆ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಬೇಕು. ಆಹಾರದಲ್ಲಿ ಜಾಸ್ತಿ ಫ್ರೂಟ್ಸ್ ಇರಬೇಕು, ತರಕಾರಿ ಇರಬೇಕು, ಫೈಬರ್ ಅಂಶ ಜಾಸ್ತಿ ಇರಬೇಕು, ವ್ಯಾಯಾಮ, ಆಟಗಳಲ್ಲಿ ಮಕ್ಕಳನ್ನ ಜಾಸ್ತಿ ಮನೆ ಒಳಗಡೆ ಆಟಗಳಿಗಿಂತ ಹೊರಗಡೆ ಆಟ ಆಡೋದನ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು, ಮೊಬೈಲ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡಬೇಕು, ಇನ್ಕ್ರೀಸ್ ಜಾಸ್ತಿ ತೂಕ ಆಗೋದನ್ನು ಅವಾಯ್ಡ್ ಮಾಡಬೇಕು. ಫ್ಯಾಮಿಲಿಯಲ್ಲಿ ಯಾರಿಗಾರು ಹಾರ್ಟ್ ಅಟ್ಯಾಕ್ ಸಮಸ್ಯೆ ಇತ್ತಂತಂದರೆ, ಅಂದರೆ ಅರ್ಲಿ ಏಜಲ್ಲಿ 40 ವರ್ಷಕ್ಕಿಂತ ಕಡಿಮೆ ವಯಸ್ಸಲ್ಲಿ ಪೇರೆಂಟ್ಸಿಗೆ ಹಾರ್ಟ್ ಅಟ್ಯಾಕ್ ಏನಾರ ಸಮಸ್ಯೆ ಇತ್ತಂತಂದರೆ ಅಂಥ ಮಕ್ಕಳಿಗೆ ಒಂದು ರೂಟೀನಾಗಿ ಬ್ಲಡ್ ಟೆಸ್ಟು, ಒಂದು ಕಾರ್ಡಿಯಕ್ ಎವಲ್ಯೂಷನ್ ಮಾಡ್ಕೊಳ್ಳೋದು ಒಳ್ಳೆಯದು. ಧನ್ಯವಾದಗಳು.
ಹೃದಯ ಸಂಬಂಧಿ ತೊಂದರೆಗಳು ಹಾಗೂ ಬಾಲ್ಯದಲ್ಲಿ ಹೃದಯಾಘಾತ ಈ ಕುರಿತು ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಹೃದ್ರೋಗ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಹೃದ್ರೋಗ ತಜ್ಞರು ಆದಂತಹ ಡಾಕ್ಟರ್ ಮಹೇಶ್ ಮೂರ್ತಿ BR ಅವರಿಂದ ಮಾಹಿತಿ ಕೇಳಿದಿರಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.